ರಾತ್ರಿ ವೇಳೆ ಕಳ್ಳರು ಬರ್ತಾರೆ, ಜನರೇ ಹುಷಾರ್. ಕಳ್ಳರ ಕಾಟ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಕಳ್ಳರ ಕಾಟದಿಂದ ತಾಲೂಕಿನ ಜನತೆ ಬೆಚ್ಚಿ ಬೀಳುತ್ತಿದ್ದಾರೆ. Chintamani ತಾಲೂಕಿನ ಉಪ್ಪಾರ್ಪೇಟೆ ಗ್ರಾಮದಲ್ಲಿ ಡಿಸೆಂಬರ್ ಮೂರು ಮಂಗಳವಾರದ ರಾತ್ರಿ ಸುಮಾರು ಹನ್ನೊಂದು ನಲವತ್ತೈದರ ಸಮಯದಲ್ಲಿ ಗ್ರಾಮದ ಕೆಲ ವ್ಯಕ್ತಿಗಳು ಅಲ್ಲಿ ಕುಳಿತುಕೊಂಡು ಮಾತನಾಡುತ್ತಿದ್ದ ವೇಳೆ ಯಾರೋ ಮೂವರು ನಾಲ್ಕು ಜನ ಕಳ್ಳರು ಮುಖಕ್ಕೆ ಕಪ್ಪು ಬಟ್ಟೆ ಧರಿಸಿಕೊಂಡು ಗ್ರಾಮದ ಒಳಗಡೆ ಹೋಗುತ್ತಿದ್ದನ್ನ ನೋಡಿದ ಅಲ್ಲಿನ ಕೆಲ ವ್ಯಕ್ತಿಗಳು ಯಾರು ನೀವು ಎಂದು ಪ್ರಶ್ನಿಸಿದ್ದಕ್ಕೆ ಕಳ್ಳರು ಕಲ್ಲುಗಳಿಂದ ಗ್ರಾಮಸ್ಥರಿಗೆ ಹೊಡೆಯಲು ಪ್ರಯತ್ನಿಸಿದ್ದಾರೆ. ಗ್ರಾಮಸ್ಥರು ಕಳ್ಳರ ಭಯದಿಂದ ಪರಾರಿಯಾಗುವ ದೃಶ್ಯಗಳು ಗ್ರಾಮದ ಕೆಲವೊಂದು ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಈ ಕುರಿತು ಯಾರೂ ಸಹ ಪೊಲೀಸರಿಗೆ ಕಳ್ಳರ ಬಗ್ಗೆ ಮಾಹಿತಿ ಮುಟ್ಟಿಸಲಿಲ್ಲ ಎಂದು ಗೊತ್ತಾಗಿದೆ. ಕಳ್ಳರ ಕಾಟವನ್ನ ತಪ್ಪಿಸಲು Chintamani ತಾಲೂಕಿನ ಪ್ರತಿಯೊಂದು ಹಳ್ಳಿ ಹಾಗೂ ನಗರ ಭಾಗದಲ್ಲಿ ರಾತ್ರಿ ವೇಳೆ ಬೀಟ್ ಪೊಲೀಸ್ ವ್ಯವಸ್ಥೆ ಹೆಚ್ಚಿಸಬೇಕೆಂದು ಸ್ಥಳೀಯರು ಪೊಲೀಸ್ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.